ತಾಲೂಕಿನ ನರಿಬೋಳ ಗ್ರಾಮ ಮತ್ತು ಚಿತ್ತಾಪುರ ತಾಲೂಕಿನ ಚಾಮನೂರು ಗ್ರಾಮ, ಇವೆರಡು ಗ್ರಾಮದ ಮಧ್ಯದಲ್ಲಿ ಇರ್ತಕ್ಕಂಥ ಭೀಮಾ ನದಿಗೆ ಸುಮಾರು 2017ರಲ್ಲಿ ಆಗಿನ ಅಂದಿನ ಆವಾಗಲೂ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸುಮಾರು 54 ಕೋಟಿ ರೂಪಾಯಿ ಬಜೆಟನ್ನು ಇಟ್ಟು ಒಂದು ಸೇತುವೆಗೆ ಅಡಿಗಲ್ಲನ್ನು ಹಾಕಿದರು. ಆದ್ದರಿಂದ ಏನು ಉಪಯೋಗ ಆಗ್ತದೆ ಅಂತಂದ್ರೆ ನರಿಬೋಳ ಮತ್ತು ಚಾಮನೂರು ಗ್ರಾಮಸ್ಥರಿಗೆ ಬೆಂಗಳೂರು ಹೋಗ್ಲಕ್ಕ ವಾಡಿ ನಮಗೆ ನರಿಬೋಳಿಗೆ ಆ ಬ್ರಿಡ್ಜ್ ಐತೆ ಅಂದ್ರೆ ಬರೀ 8 ಕಿಲೋಮೀಟ್ರ್ ವಾಡಿ ನಮಗೆ. ಈಗ ಜೇವರಿಗೆ ಬಂದು ಈ ಕಲಬುರಗಿಗೆ ಬಂದು ವಾಡಿಗೆ ಹೋಗ್ಬೇಕು, ಇಲ್ಲ ಶಾಬಾದ್ಗೆ ಹೋಗಿ ವಾಡಿಗೆ ಹೋಗ್ಬೇಕು. ಹಿಂಗಾಗಿ ಹಲವಾರು ನ್ಯೂನತೆಗಳಿದಾವೆ. ಮತ್ತು ಸಮಯ ಸಾಲ್ತಾ ಇಲ್ಲ ಮತ್ತು ಹಣದೂ ಉಪಯೋಗ ಆಗ್ತಾ ಇಲ್ಲ, ದುರುಪಯೋಗ ಆಗ್ತಾಯಿದೆ. ಯಾಕಂದ್ರೆ ನಾವು ನರಿಬೋಳಿಂತ ಬ್ರಿಡ್ಜ್ ಐತೆ ವಾಡಿಗೆ ಹೋಗ್ಬೇಕಾದ್ರೆ ಸಮಯನೂ ಉಳಿತದ, ದುಡ್ಡು ಉಳಿತದ, ಆ ಬಡ ಜನರಿಗೆ ಅನುಕೂಲ ಆಗ್ತದೆ. ಹಂಗಾಗಿ ಮತ್ತು ಶಾಲಾ ಮಕ್ಕಳಿಗೆ ಅನುಕೂಲ ಆಗ್ತದೆ, ಶಿಕ್ಷಣಕ್ಕೆ ಅನುಕೂಲ ಆಗ್ತದೆ ಮತ್ತು ಉದ್ಯಮಕ್ಕೂ ಅನುಕೂಲ ಆಗ್ತದೆ ಮತ್ತು ಸುತ್ತಮುತ್ತಲ ಇದ್ದ ಹಳ್ಳಿಗಳಿಗೂ ಅಭಿವೃದ್ಧಿ ಆಗ್ಲಿಕ್ಕೆ ಸಹಾಯಕರ ಆಗ್ತದೆ. ಹಂಗಾಗಿ ಹಲವಾರು ಹೋರಾಟಗಳ ಫಲವಾಗಿ ಏನು ಬ್ರಿಡ್ಜಕ್ಕೆ ನಿಶಾನೆ ಸಿಕ್ತು. ಸುಮಾರು ಒಂದು ವರ್ಷದಲ್ಲೇ 75% ಕೆಲಸ ಮುಗಿಸ್ಯಾರ. ಇನ್ನೇನು ಕೆಲವೇ ತಿಂಗಳಲ್ಲಿ ಕೆಲಸ ಮುಗಿಸ್ತಾ ಓಪನಿಂಗ್ ಆಗ್ತಂತೇಳಿ ಸುತ್ತಮುತ್ತ ಜನ ಖುಷಿ ಇದ್ರು. ಆ ನಿರಾಶೆ ಐತೆ. ಯಾಕಂತಂದ್ರೆ ಅದು ಏನು 3 ಕಾಲ ಮುಳಿದು ಇನ್ನೊಂದು ಸ್ವಲ್ಪ ಏನೋ ಮಳೆಗಾಲ ಬಂದಿತ್ತು, ಮಳೆಗಾಲ ಮುಗಿದ್ರೆ ಕೆಲಸ ಪ್ರಾರಂಭ ಮಾಡ್ತಾರಂದ್ರೆ ಆ ಕಡೆ ಹೋದವರು ಆ ಕಡೆ ಅಣಿಕೆನೇ ಹಾಕಿಲ್ಲ ಆ ಗುತ್ತಿಗೆದಾರರು. ಸುಮಾರು 6 ವರ್ಷಗಳಿಂದ 3 ಕಾಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಹೋಯ್ತು, ಎಚ್.ಡಿ. ಕುಮಾರಸ್ವಾಮಿ ಅವ್ರ ಸರ್ಕಾರ ಹೋಯ್ತು, ಮತ್ತು ಬೊಮ್ಮಾಯಿ ಬಸವರಾಜ ಯಡಿಯೂರಪ್ಪನ ಸರ್ಕಾರ ಹೋಯ್ತು, ಬಿ.ಎಸ್. ಯಡಿಯೂರಪ್ಪನವ್ರದ್ದು ಮತ್ತು ಬೊಮ್ಮಾಯಿ ಸರ್ಕಾರ, ಇಷ್ಟು ಸರ್ಕಾರ ಹೋಗಿ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗ್ಯಾರಂದ್ರು ಇನ್ನೂ ಆ ಕೆಲಸ ಚಾಲಾಗಿಲ್ಲ. ಹಂಗಾಗಿ ಇವತ್ತು ದಿವಸ ಆ ಕೆಲಸ ಪ್ರಾರಂಭ ಮಾಡಬೇಕು. ಸಣ್ಣ ಕೆಲಸ ದೊಡ್ಡ ಕೆಲಸ ಇಲ್ಲ. ಹಂಗಾಗಿ ಈ ಅದರ ಕಲಬುರಗಿಯಲ್ಲಿ ಏನು ಸಂಪುಟ ಸಭೆ ನಡೆಸಲಾತ್ತಾರ ಮುಖ್ಯಮಂತ್ರಿಗಳ ಖುದ್ದು ಆಸಕ್ತಿ ಐತಿ. ಅವರಿಗೆ ಕಲಬುರಗಿ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಅದ್ರ ಜೊತೆಗೆ ಈ ಒಂದು ಬ್ರಿಡ್ಜನ್ನು ಈ ಸಂಪುಟ ಸಭೆಯಲ್ಲಿ ಆ ಕಾಮಗಾರಿಯನ್ನು ಪ್ರಾರಂಭ ಆಗುವಂಥ ಒಂದು ನಿರ್ದೇಶನವನ್ನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ನೀಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣವನ್ನು ಬಿಡುಗಡೆ ಮಾಡಬೇಕು ಈ ಸಂಪುಟ ಸಭೆಯಲ್ಲಿ ಅಂತ ನಾವು ಆಗ್ರಹ ಮಾಡ್ತೇವೆ. ಆ ಉದ್ದೇಶದಿಂದ ನರಿಬೋಳದಿಂದ 16ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ನರಿಬೋಳದಿಂದ ಸೇತುವೆ ಸ್ಥಳದಿಂದ ಪಾದಯಾತ್ರೆ ಪ್ರಾರಂಭ ಮಾಡೋರಿದ್ದೇವೆ. ಆ ಪಾದಯಾತ್ರೆ ಹಲವಾರು ನಾಡಿನ ಹಲವಾರು ಮಠಾಧೀಶರು ಚಾಲನೆ ನೀಡ್ತಾರೆ. ಆ ಪಾದಯಾತ್ರೆ 7 ಗಂಟೆ ಪ್ರಾರಂಭ ಮಾಡಿ ನರಿಬೋಳದಿಂದ ಯನಗುಂಟಿ, ಯನಗುಂಟಿಯಿಂದ ಮದರಿ, ಮದರಿಯಿಂದ ಕಟ್ಟಿ ಸಂಘ ಮಾರ್ಗವಾಗಿ ಕಲಬುರಗಿ ತಲುಪಿ ನಾವು ಮುಖ್ಯಮಂತ್ರಿಗಳಿಗೆ ಮುತ್ತಿಗೆ ಹಾಕೋರಿದ್ದೇವೆ. MS Patil Naribol, Sharanagouda Mali Patil.